ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಅಳಗಟ್ಟಿ. ಧಾರವಾಡ ನಗರದಲ್ಲಿ ಕಟ್ಟಡ ಕಾರ್ಮಿಕರ ರಾಜ್ಯ ಮಟ್ಟದ ಸಮ್ಮೇಳನ ಎಐಯುಟಿಯುಸಿಗೆ ಸಂಯೋಜನೆಗೊಂಡಿರುವ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಕಟ್ಟಡ ಕಾರ್ಮಿಕರ ರಾಜ್ಯ ಸಮ್ಮೇಳನ ಧಾರವಾಡದ ಸರ್ಕಾರಿ ನೌಕರರ ಭವನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಧ್ವಜಾರೋಹಣ ಹಾಗೂ ಕಾರ್ಮಿಕ ಹೋರಾಟದಲ್ಲಿ ಮಡಿದ ಹುತಾತ್ಮರಿಗೆ ಗೌರವ ನಮನವನ್ನು ಸಲ್ಲಿಸಲಾಯಿತು. ಸಭೆಗೆ ಮುನ್ನ ವಿವಿಧ ಜಿಲ್ಲೆಗಳಿಂದ ಬಂದ ನೂರಾರು ಕಾರ್ಮಿಕರ ಪ್ರತಿನಿಧಿಗಳು ಕಲಾಭವನದಿಂದ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆಯಲ್ಲಿ ಸರ್ಕಾರಿ ನೌಕರರ ಭವನದತ್ತ ಹೊರಟರು. ರಾಜ್ಯ ಸಮ್ಮೇಳನ ಉದ್ಘಾಟನೆಯನ್ನು ಎಐಯುಟಿಯುಸಿಯ ರಾಜ್ಯ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯ ಅಧ್ಯಕ್ಷರಾದ ಕೆ ಕೆ ಸೋಮಶೇಖರ್ ಅವರು ನೆರವೇರಿಸಿದರು. ಅವರು ಮಾತನಾಡುತ್ತಾ, ಕಟ್ಟಡ ಕಾರ್ಮಿಕರ ನಿರಂತರ ಹೋರಾಟಗಳ ಒತ್ತಡದಿಂದ ಕರ್ನಾಟಕ ರಾಜ್ಯ ಸರ್ಕಾರವು ಕರ್ನಾಟಕ ಕಟ್ಟಡ ಕಾರ್ಮಿಕರ ಕಾಯ್ದೆಯನ್ನು ರೂಪಿಸಿತು. ಅದರ ಅಡಿಯಲ್ಲಿ ಕರ್ನಾಟಕ ಕಟ್ಟಡ ಮತ್ತು ಇನ್ನಿತರ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನು ಸಹ ಸ್ಥಾಪಿಸಿತು. ಇದರ ಮೂಲಕ ಕಾರ್ಮಿಕರಿಗೆ ಹಾಗೂ ಕುಟುಂಬದವರಿಗೆ ಆರೋಗ್ಯ ಸೌಲಭ್ಯ, ಮದುವೆಗೆ ಸಹಾಯಧನ, ಮಕ್ಕಳಿಗೆ ಶೈಕ್ಷಣಿಕ ಸಹಾಯಧನ ಯೋಜನೆಗಳು ಪ್ರಾರಂಭದಲ್ಲಿ ಕಾರ್ಮಿಕರಿಗೆ ಸಹಾಯವಾಗಿದ್ದು, ನಂತರದ ದಿನಗಳ ಕಾರ್ಮಿಕರಿಗೆ ಪ್ರಯೋಜನಗಳು ತಲುಪುವುದು ಕಷ್ಟವಾಗುತ್ತಾ ಹೋಯಿತು ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯ ಕಾರ್ಯದರ್ಶಿ ಕೆಎ ದೇವದಾಸ್ ವಹಿಸಿದರು. ಪ್ರಾಸ್ತಾವಿಕವಾಗಿ ಸಂಘ ರಾಜ್ಯ ಸಮಿತಿಯ ಸದಸ್ಯರಾದ ಕಾಮರಾಜ್ ಗಂಗಾಧರ್ ಬಡಿಗೇರ್ ಅವರು ಮಾತನಾಡಿದರು. ಸಮ್ಮೇಳನದ ಕೊನೆಯಲ್ಲಿ ನೂತನ ರಾಜ್ಯ ಸಮಿತಿಯನ್ನು ಚುನಾಯಿಸಲಾಯಿತು. ವೇದಿಕೆಯಲ್ಲಿ ವಿವಿಧ ಜಿಲ್ಲೆಗಳ ಕಾರ್ಮಿಕ ಮುಖಂಡರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘದ ಈ ಒಂದು ಸಮ್ಮೇಳನದ ಉದ್ಘಾಟಕರಾಗಿ ಆಗಮಿಸಿದಂತಹ ನಮ್ಮ ಕಟ್ಟಡ ಕಾರ್ಮಿಕರ ಸಂಘಕ್ಕೆ ಮಾರ್ಗದರ್ಶನ ಕೊಡುವಂತಹ ಅಫಿಲಿಯೇಟ್ ಆಗಿರುವಂತಹ ನಮ್ಮ ಎಐಯುಟಿಯುಸಿ ಕೇಂದ್ರ ಕಾರ್ಮಿಕ ಸಂಘಟನೆಯ ಎಐಯುಟಿಯುಸಿ ಕೇಂದ್ರ ಕಾರ್ಮಿಕ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಗಳಾದಂತಹ ಕಾಮ್ರೇಡ್ ಕೆ ಸೋಮಶೇಖರ್ ಬಳ್ಳ ಯಾದಗಿರ್ ಅವರೇ, ಹಾಗೇನೆ ನಮ್ಮ ಕಟ್ಟಡ ಕಾರ್ಮಿಕ ಸಂಘದ ಕಾರ್ಯದರ್ಶಿಗಳಾದಂತಹ ಕಾಮ್ರೇಡ್ ದೇವದಾಸ್, ಆಯ್ದ ಪ್ರತಿನಿಧಿಗಳು ನೀವೆಲ್ಲರೂ ಇಲ್ಲಿ ನೆರೆದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಒಂದು ಹೋರಾಟದ ಒಂದು ಸ್ವಾಗೆಟ್ಟು ಎಲ್ಲೋ ಮಠದಲ್ಲಿ ರೆಡಿಯಾಗಿ ಅಥವಾ ಇನ್ನೊಂದ್ ಕಡೆ ಎಲ್ಲೋ ನೀವು ತಯಾರಾಗಿ ಇಲ್ಲಿ ಎಲ್ಲರೂ ಕೂಡ ಕಷ್ಟಪಟ್ಟುಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರ ಒಂದು ಈ ಶ್ರಮ ಇವತ್ತಿನ ಈ ಒಂದು ಸಮ್ಮೇಳನ. ಹಾಗೇನೆ ಇವತ್ತು ಈ ಒಂದು ಪ್ರಾಸ್ತಾವಿಕವಾಗಿ ಇದರ ಈ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಿನ್ನೆಲೆ ಒಳಗೆ ಇವತ್ತು ಈ ಸಮ್ಮೇಳನ ಸುಮ್ಮನೆ ಏನೋ ಏಕಾಏಕಿಯಾಗಿ ಬಂದಿರುವಂತದ್ದಲ್ಲ. ಹೋರಾಟದ ಸರ್ಕಾರ ಘೋಷಣೆ ಮಾಡಿತ್ತು. ಎಂತ ಅನ್ಯಾಯ ಮಾಡಿದೆ, ನಮಗೆ ನೀವು ಕೊಟ್ಟಿಲ್ಲಲ್ಲ, ನಮ್ಮ ಮಕ್ಕಳು ಇವತ್ತು ಸಾಲಿಗೆ ಹೋಗೋದು ಬಿಟ್ಟು ನಮ್ಮ ಜೊತೆ ಕೆಲಸಕ್ಕೆ ಬರೋ ಪರಿಸ್ಥಿತಿಗೆ ನೀವು ಕೆಡವಿರಿ. ಇದನ್ನು ಹೆಂಗೆ ಎದುರಿಸ್ಬೇಕಿದನ್ನ? ಇವತ್ತು ನಮಗೆ ಗೋಳಾಡೋದೊಂದೇ ಅಲ್ಲ ಅಲ್ವಾ, ಅದನ್ನೆಲ್ಲದನ್ನು ನೀವು ಮೀರಿ ಹಾಗಿದ್ರೆ ಇದನ್ನು ಪಡ್ಕೊಳ್ಳೋದು ಹೆಂಗೆ? ಅದನ್ನ ಇಲ್ಲಿ ಈ ಸಮ್ಮೇಳನದ ಮೂಲಕ ನೀವು ಪಡ್ಕೊಳ್ಳಕ್ಕೆ ಬಂದಿದ್ದೀರಿ, ಹೋರಾಟದ ವಿಚಾರವನ್ನ ತಗೊಂಡು ಹೋಗಕ್ ಬಂದಿದ್ದೀರಿ. ಈ ವಿಚಾರವನ್ನ ಹಂಚಿಕೊಳ್ಳಿಕ್ಕೆ ನಮ್ಮ ನಾಯಕರೆಲ್ಲ ಇಲ್ಲಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಇಡೀ ಒಂದು ಏನು ಆಯ್ದ ಪ್ರತಿನಿಧಿಗಳು ಬಂದಿದ್ದೀರಿ. ನೀವು ಈ ವಿಚಾರನ ತಗೊಂಡು ಹೋಗಿ ಅಲ್ಲಿ ಮತ್ತೆ ನೀವು ದೀಪ ಹಚ್ಚಬೇಕಾಗ್ತತಿ. ಬಿ ಬ್ಯಾಕ್ ಗ್ರೌಂಡ್ ಒಳಗ, ಹಿನ್ನೆಲೆ ಒಳಗ ಕಟ್ಟಡ ಕಾರ್ಮಿಕರು ನಾವಿಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ದಿನ ಹದಿನೈದು ದಿನ ಈ ಸಮ್ಮೇಳನದ ತಯಾರಿಗೆ ಎಲ್ಲಾ ಕಡೆನೂ ಸಹಿತ ನಮ್ಮ ಎಲ್ಲಿ ಘಟಕಗಳದಾವು. ನಾನು ಒಂದೊಂದು ಊರ ಹೆಸರು ಹೇಳ್ಕೊತ ಹೋದ್ರೆ ಅದು ಸ್ವಲ್ಪ ದೊಡ್ಡ ಪಟ್ಟಿನೇ ಆಗ್ತತಿ. ಆದ್ರೆ ಆದ್ರೆ ನಾವೆಲ್ಲರೂ ಸಹಿತ ಮಳೆ ಬಂದ್ರೂ ಸಹಿತ ಹೋರಾಟಗಳನ್ನ ನಾವು ದಿನೇ ಒಂದು ತಿಂಗಳದಾಗ ಒಂದ್ಸರ್ತಿ ಮೂರು ನಾಲ್ಕು ಹೋರಾಟಗಳನ್ನ ಮಾಡಿದೀವಿ. ಯಾಕ ನಮಗೆ ಕಿಟ್ಗಳು ಬೇಡ.
ಸ್ನೇಹಿತರೆ, ಈ ಒಂದು ಸಮ್ಮೇಳನ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗೆ ಎಲ್ಲಿ ಮಾಡಬೇಕು ಅನ್ನುವಂತ ಚರ್ಚೆ ಬಂದಂತ ಸಂದರ್ಭದಲ್ಲಿ ಧಾರವಾಡದ ಸಂಗಾತಿಗಳು ಕಬಡ ಗಂಗಾಧರ್ ಬಡಿಗೇರವರ ನೇತೃತ್ವದಲ್ಲಿ ನಾವು ಧಾರವಾಡದಲ್ಲಿ ಈ ಸಮ್ಮೇಳನ ಸಂಘಟನೆ ಮಾಡ್ತೀವಿ, ನಮಗೊಂದು ಅವಕಾಶ ಕೊಡಿ ಅಂತ ಕಾಮ್ರೇಡ್ಸ್ ಕೇಳಿದ್ರು. ಸೊ ಕಮಡ್ ಗಂಗಾಧರ್ ಅವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಯಾವ ತರ ಇಲ್ಲಿ ತಯಾರಿ ಆಗಿದೆ ಅಂತಕ್ಕಂಥ ವಿಷಯವನ್ನು ನಿಮ್ಮ ಮುಂದೆ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಇವತ್ತು ಈ ಸಮ್ಮೇಳನ ಯಶಸ್ವಿ ಆಗೋದಕ್ಕೆ ಅವರ ಒಂದು ಶ್ರಮ, ಅವರ ಒಂದು ಕೆಲಸ ಸಂಪೂರ್ಣ ಕಾರಣ ಆಗಿದೆ ಅಂತೇಳಿ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸಮ್ಮೇಳನಕ್ಕೆ ಸುಮಾರು ಇಪ್ಪತ್ತು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಬಂದಿರತಕ್ಕಂಥದ್ದು, ಆಯ್ದ ಪ್ರತಿನಿಧಿಗಳು. ಸೊ ಅವರು ರಾತ್ರಿ ನಿದ್ದೆಗೆಟ್ಟು ಅಥವಾ ಬೇರೆ ಬೇರೆ ಆ, ಸಮಸ್ಯೆಗಳನ್ನ ಎದುರಿಸ್ಬಿಟ್ಟು.